ಪ್ರಜಾಕೀಯ ಅಂದ್ರೇನು, ಪ್ರಜಾಪ್ರಭುತ್ವ ಅಂದ್ರೇನು, ಈ ರಾಜಕೀಯ ವ್ಯವಸ್ಥೆಯಿಂದ ಪ್ರಜಾಕೀಯ ಯಾಕೆ ಬರಬೇಕು ಅಂತ 6-7 ವರ್ಷದಿಂದ ಹೇಳ್ತಾನೆ ಇದ್ದೀವಿ. ಆದರೂ ತಮ್ಮ ಮುಂದೆ ಎಲ್ಲರಿಗೂ ಇನ್ನೊಂದ್ಸಲ ಹೇಳ್ತೀನಿ, ಪ್ರಜಾಕೀಯ ಅಂತಂದ್ರೆ ಎಕ್ಸಾಕ್ಟ್ಲಿ ಆಪೋಸಿಟ್ ಟು ರಾಜಕೀಯ. ರಾಜಕೀಯದಲ್ಲಿ ನಡೀತಾ ಇರ್ತಕ್ಕಂಥದ್ದು ನಮ್ಮ ನಿಮ್ಮೆಲ್ಲರಿಗೂ ಗೊತ್ತಿದೆ. ಇದು ನಾವು ನಮಗೆ ನಮ್ಮ ಅನುಗುಣವಾಗಿ, ಸಂವಿಧಾನಕ್ಕೆ ಅನುಗುಣವಾಗಿ ನಡೀತಾ ಇಲ್ಲ, ಪ್ಯಾರಲಲ್ ವ್ಯವಸ್ಥೆಯಲ್ಲಿ ನಡೀತಾ ಇದೆ. ಹಣ ಹಂಚ್ತಾರೆ, ಸೀರೆ ಹಂಚ್ತಾರೆ, ಸಾರ ಹಂಚ್ತಾರೆ, ದುಡ್ಡು ಕೊಡ್ತಾರೆ, ನಮ್ಮ ಮತಗಳನ್ನ ನಾವೇ ಮಾರ್ಕೊಂಡ್ಬಿಟ್ಟಿದೀವಿ. ಇದೆಲ್ಲ ವ್ಯವಸ್ಥೆಯಿಂದ ಬೇಸತ್ತು ಸುಮಾರು ಒಂದು ಲಕ್ಷಾಂತರ ಜನ, ಕರ್ನಾಟಕದಲ್ಲಿರ್ತಕ್ಕಂಥ ಲಕ್ಷಾಂತರ ಜನ ನಾವೆಲ್ಲ ಈ ವ್ಯವಸ್ಥೆ ಬದಲಾಗಬೇಕು, ಈ ಒಂದು ಸಿಸ್ಟಮ್ ಬದಲಾಗಬೇಕು ಅಂತ ಕಷ್ಟಪಟ್ಟು ಈ ಪ್ರಜಾಕೀಯ ವ್ಯವಸ್ಥೆ ಅಂತಕ್ಕಂಥದ್ದು ನಮ್ಮ ತೆರಿಗೆ ದುಡ್ಡು, ನಾವು ಕಟ್ಟಿರ್ತಕ್ಕಂಥ ತೆರಿಗೆ ದುಡ್ಡು ನಮ್ಮ ರಾಜ್ಯದಲ್ಲಿ ಸುಮಾರು 3 ಲಕ್ಷ ಕೋಟಿ, ಲಾಸ್ಟ್ ಇಯರ್ 3,03,000 ಕೋಟಿ ಇದೆ. ಈ 3,03,000 ಕೋಟಿಲಿ ನಮ್ಗೆ ಯಾವುದು ಗ್ಯಾರಂಟಿ ಕೊಡೋದು ಬೇಡ. ಅವರು ನಮ್ಮ ದುಡ್ಡನ್ನು ನಮಗೆ ಕೊಡೋದು ಗ್ಯಾರಂಟಿ ಬೇಡ, ನಮ್ಮ ದುಡ್ಡನ್ನು ಟ್ರಾನ್ಸ್ಪರೆಂಟಾಗಿ ವಾಪಸ್ ನಮಗೆ ಕೊಡ್ತಕ್ಕಂಥ ವ್ಯವಸ್ಥೆ ಮಾಡಿದ್ರೆ ಸಾಕು. ಅವ್ರು ಏನು ಗ್ಯಾರಂಟಿ ಕೊಡೋದು ಬೇಡ, ಅವರು ತಗೊಳ್ಳಿ. ಆ್ಯಕ್ಚುಲಿ ನಾವೆಲ್ಲ ಸೇರ್ಕೊಂಡು ಕೊಡ್ತಾ ಇರ್ತಕ್ಕಂಥದ್ದು ಅವ್ರಿಗೆ ಗ್ಯಾರಂಟಿ. ಯಾರ್ಯಾರು ಇದ್ದಾರಲ್ಲ ಈಗ, ಯಾರು MLA ಇದ್ದಾರೆ, MP ಇದ್ದಾರೆ, CM ಇದ್ದಾರೆ, PM ಇದ್ದಾರೆ, ಪ್ರಧಾನಮಂತ್ರಿಯಿಂದ ಹಿಡಿದು ಲಾಸ್ಟ್ ಗ್ರಾಮ ಪಂಚಾಯತಿ ಸದಸ್ಯನವರೆಗೂ ನಾವು ಗ್ಯಾರಂಟಿ ಕೊಡ್ತಾ ಇದ್ದೀವಿ. ನಿಮಗೆ ಪ್ರತಿ ತಿಂಗಳು ಸಂಬಳ ಕೊಡ್ತೀವಿ, ಪ್ರತಿ ತಿಂಗಳು TA ಕೊಡ್ತೀವಿ, DA ಕೊಡ್ತೀವಿ, ಕಾರ್ ಪೆಟ್ರೋಲ್ ಹಾಕ್ಸ್ತೀವಿ, ನಿಮಗೆ ಏನೋ ಕರೆಂಟ್ ಬಿಲ್ ಫ್ರೀ ಕೊಡ್ತೀವಿ, ನಿಮಗೆ ನೀರು ಫ್ರೀ ಕೊಡ್ತೀವಿ, ಇರೋದಕ್ಕೆ ಮನೆ ಕೊಡ್ತೀವಿ. ನಾವು ಪ್ರಜೆಗಳು, ಕರ್ನಾಟಕದ ಪ್ರಜೆಗಳು ನಾವು ಗ್ಯಾರಂಟಿ ಕೊಡ್ತಾ ಇದ್ದೀವಿ ನಿಮಗೆ. ನೀವು ನಮ್ಗೆ ಗ್ಯಾರಂಟಿ ಕೊಡಬೇಡಿ, ನಾವೆಲ್ಲ ಸೇರಿ ಗ್ಯಾರಂಟಿ ಕೊಡ್ತಾ ಇದ್ದೀವಿ ನಿಮಗೆ. ನಿಮಗೆ 100% ನೀರು ಕೊಡ್ತೀವಿ, ಊಟ ಕೊಡ್ತೀವಿ, ಇರೋದಕ್ಕೆ ಮನೆ ಕೊಡ್ತೀವಿ, ಕಾರ್ ಕೊಡ್ತೀವಿ, ಓಡಾಡೋದಕ್ಕೆ ಪೆಟ್ರೋಲ್ ಕೊಡ್ತೀವಿ, ಏರ್ ಟಿಕೆಟ್ಸ್ ಕೊಡ್ತೀವಿ, ನಿಮ್ಮ ಹೆಂಡತಿ ಮಕ್ಕಳಿಗೆ 25 ವರ್ಷ ಆಗೋವರೆಗೂ ಹಾಸ್ಪಿಟ್ಲ್ ವ್ಯವಸ್ಥೆ ಕೊಡ್ತೀವಿ, ತಿಂಗಳು ತಿಂಗಳು ಸಂಬಳ ಕೊಡ್ತೀವಿ. ಇದು ನಮ್ಮ ಗ್ಯಾರಂಟಿ. ನೀವು ನಮಗೆ ಗ್ಯಾರಂಟಿ ಕೊಡೋದು ಬೇಕಾಗಿಲ್ಲ. ದಯವಿಟ್ಟು ನಮ್ಮ ದುಡ್ಡನ್ನು, ನಾವು ಕಟ್ಟಿರ್ತಕ್ಕಂಥ ತೆರಿಗೆ ಹಣದ ದುಡ್ಡನ್ನು ವಾಪಸ್ಸು ಲೆಕ್ಕ ಕೊಟ್ಬಿಟ್ರೆ ಸಾಕು, ನೀವೇನು ಮಾಡೋದು ಬೇಡ. ಸೊ ಇದು ಲೆಕ್ಕ ಕೊಡದೇ ಇರತಕ್ಕಂಥ ವ್ಯವಸ್ಥೆಗೆ ನಾವು ಪ್ರಜಾಕೀಯ ಅಂತಕ್ಕಂಥ ವ್ಯವಸ್ಥೆಯಲ್ಲಿ ನಮಗೆಲ್ಲ ವಾಪಸ್ ಸಿಗುತ್ತೆ. ಈ ಬರಬೇಕು ಅಂತಂದ್ರೆ ನಾವೆಲ್ಲ ಓಟ್ ಹಾಕ್ಬೇಕು. 40%, 50%, 60% ವೋಟಿಂಗ್ ನಡೀತಾ ಇದೆ, 70% ವೋಟಿಂಗ್ ನಡೀತಾ ಇದೆ. 100% ಜನ ಮನೇಲಿರೋರು, ಪಿಕ್ನಿಕ್ ಹೋಗೋರು, ಇದೆ ಏನಪ್ಪ ಈ ಯುವಕರಲ್ಲಿ ವ್ಯವಸ್ಥೆ ಏನು ಬೇರೂರ್ಬೇಕು. ಯುವಕರಲ್ಲಿ ಈ ಎಲೆಕ್ಷನ್ ಯಾಕೆ ಮಾಡ್ತೀವಿ, ಮತದಾನ ಯಾಕೆ ಮಾಡ್ತೀವಿ ಅನ್ನೋದನ್ನ ಅರಿವು ಮೂಡಿಸ್ತಾ ಇಲ್ಲ ನಾವು. TV ಚಾನಲ್ನವರಾಗಲಿ, ಮಾಧ್ಯಮದವರಾಗಲಿ, ನಾವ್ಯಾರು ನಮ್ಮ ಮತದಾನ ಯಾಕೆ ಮಾಡಬೇಕು, ಮತದಾನ ಬಹು ಮಹತ್ವ, ಇದು ಭಾರತದ ಭವಿಷ್ಯ ನಿರ್ಧರಿಸುತ್ತೆ ಅಂತ ಮಾತ್ರ ಹೇಳ್ತೀವಿ. ಮತದಾನದಿಂದ ಎಷ್ಟು ಅನುಕೂಲ ಇದೆ, ಏನೇನು ಮಾಡ್ತಾ ಇದೀವಿ ಅಂತ ನಾವು ಯಾರು ಬಿಡಿಸಿ ಹೇಳ್ತಾ ಇಲ್ಲ ನಮ್ಮ ಯುವಕರಿಗೆ. ಇದು ಮತದಾನ ಅಂತಕ್ಕಂಥದ್ದು ಮತದಾನ ಅಲ್ಲ, ದಾನ ಮಾಡಬೇಡಿ, ಮತನ ಚಲಾವಣೆ ಮಾಡಿ. ನಿಮ್ಗೆ ಹೇಳ್ದವ್ರಿಗೆ, ನಿಮ್ಮನ್ನ ಕೇಳಿ ಯಾರಾದ್ರೂ ಓಟ್ ಕೇಳಕ್ ಬಂದ್ರೆ ನೀವು ಕೇಳಿ, ನೋಡಪ್ಪ ನಂದು ಈ ತರ ಹಿಂಗ್ ಪಾಯಿಂಟ್ಸ್ ಇದೆ, ನಾವೆಲ್ಲ ತಿರ್ಕೊಂಡು ನಿಂತ್ಕೊಂಡು ನೀನು ನನಗೆ ಸಿಗ್ಬೇಕು, ನಿನಗೆ ಓಟ್ ಹಾಕ್ಬೇಕು, ನಿನ್ಗೆ ಓಟ್ ಹಾಕ್ಬೇಕು ಅಂದ್ರೆ ನೀನು ಏನ್ ಮಾಡ್ಬೇಕು, 5 ವರ್ಷಕ್ಕೆ 4 ವರ್ಷ 8 ತಿಂಗಳು ನಮ್ಮ ಕಾಣದೇ ಇರ್ತಕ್ಕಂಥ, ಮೇನ್ ರೋಡಲ್ಲೂ ಕಾಣದೇ ಇರ್ತಕ್ಕಂಥವ್ರು ಲಾಸ್ಟ್ 2 ತಿಂಗಳಲ್ಲಿ ಮನೆ ಮನೆಗೂ ಕಾಣಿಸ್ತಾರೆ ಅಲ್ವಾ ಸರ್? ಎಲ್ಲ ಮನೆ ಮನೆಗೂ ಬಂದು ತಲುಪ್ತಾರೆ. ಅವ್ರು ತಲುಪೋದನ್ನ ನಾವು ಅವಾಗ ಬಂದಾಗ ಅವ್ರನ್ನ ಯಾಕೆ ತಲುಪ್ತಾರೆ ಅಂತಂದ್ರೆ, ನಮ್ಮ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಒಂದು ಕೀ ಮಾಡಿದ್ದಾರೆ, ಟ್ರೆಜರಿ ಕೀ. ಆ ಟ್ರೆಜರಿ 5 ವರ್ಷಕ್ಕೊಂದ್ಸಲ ಲಾಕ್ ಆಗ್ಬಿಡುತ್ತೆ ಆಟೋಮೆಟಿಕ್ ಆಗಿ. ಆ ಲಾಕ್ ಕೀ ಬಂದ್ಬಿಟ್ಟು ನಮ್ಮ ಪ್ರಜೆಗಳೆಲ್ಲರ ಹತ್ರ ಬಂದು ಸೇರ್ಕೊಂಡಿರುತ್ತೆ. ಅದನ್ನ ಹೆಂಗಾದ್ರೂ ಮಾಡಿ ಹತ್ರ ಕಿತ್ಕೋಬೇಕು ಅಂತ ಬರ್ತಾರೆ. ಅದಕ್ಕೆ ಡಿಸೈನ್ ಡಿಸೈನ್ ನಾಟಕಗಳು, ಡಿಸೈನ್ ಡಿಸೈನ್ ಡ್ರಾಮಾಗಳು, ಡಿಸೈನ್ ಡಿಸೈನ್ ಗ್ಯಾರಂಟಿಗಳು ಇದೆಲ್ಲ ಕೊಟ್ಕೊಂಡು ಕಾಲಿಗೆ ಬೀಳೋದು, ಕೈಗೆ ಬೀಳೋದು. ಲಾಸ್ಟ್ 2 ತಿಂಗಳಲ್ಲಿ ಗಲ್ಲಿ ಗಲ್ಲಿ ಕಾಣಿಸುತ್ತೆ, ಎಲ್ಲ ದೇವ್ರುಗಳು ಕಾಣಿಸ್ತಾರೆ, ಎಲ್ಲ ಧರ್ಮಗಳು ಕಾಣುತ್ತೆ, ಎಲ್ಲ ಜಾತಿ ಕಾಣುತ್ತೆ, ಎಲ್ಲ ವ್ಯವಸ್ಥೆನೂ ಕಾಣುತ್ತೆ. ಸೊ ಇದನ್ನ ನಾವು ಕಾಲಿಗೆ ಬೀಳೋದು, ಕೈಗೆ ಬೀಳೋದು, ನಿಮ್ಮ ಹತ್ರ ಎಲ್ಲ ಬೇಡ್ಕೊಂಡು ಆ ಟ್ರೆಜರಿಯಲ್ಲಿರುತ್ತೆ ಆ ಕೀನ ನೈಸಾಗಿ ಕಿತ್ಕೊಂಡು ಹೋಗ್ಬಿಟ್ಟು ಆಮೇಲೆ ಜಾಡ್ಸಿ ಓದಿಯೋದು. ಈ ವ್ಯವಸ್ಥೆ 75 ವರ್ಷದಿಂದನೂ ಆಗ್ತಾ ಇದೆ. ಸೊ ಈ ವ್ಯವಸ್ಥೆನ ಹೋಗಲಾಡಿಸ್ಬೇಕು, ಇದನ್ನ ಕಂಪ್ಲೀಟ್ ಆಗಿ ನಿರ್ನಾಮ ಮಾಡಿಬಿಡ್ಬೇಕು ಅಂತ ಹೇಳ್ಬಿಟ್ಟು ಪ್ರಜಾಕೀಯ ವ್ಯವಸ್ಥೆಯಲ್ಲಿ ಮತದಾನ ಮಾಡಿ. ಇದಕ್ಕೆ ಒಂದೇ ಒಂದು ರೂಟ್ ಅಂತ ಅಂದ್ರೆ, ಒಂದೇ ಒಂದು ಹೋರಾಟ ಅಂತ ಅಂದ್ರೆ, ನಾವು ಹೋರಾಟ ಮಾಡ್ತಕ್ಕಂಥದ್ದು ಎಲ್ಲಿ ಮಾಡಬೇಕು? ಮತಗಟ್ಟೆಯಲ್ಲಿ ಮಾಡಬೇಕು. ನಾವು ಹೋರಾಟ ಎಲ್ಲಿ ಮಾಡಬೇಕು? ರೋಡಲ್ಲಿ ನಿಂತ್ಕೊಂಡು ಹೋರಾಟ ಮಾಡಿದ್ರೆ ನಮಗೆ ರಿಸಲ್ಟೇ ಬರಲ್ಲ. ಮತಗಟ್ಟೆಯಲ್ಲಿ ನೀನು ತಲೆ ಉಪಯೋಗಿಸಿ ಮತಗಟ್ಟೆಯಲ್ಲಿ ಹೋರಾಟ ಮಾಡಿ, ಸರಿಯಾದ ಜಾಗದಲ್ಲಿ ಹೋರಾಟ ಮಾಡಿ ಅಂತ ಅಂದ್ಬಿಟ್ಟು ನಾವು ಕರೆಕ್ಟಾಗಿರೋ ಜಾಗದಲ್ಲಿ ಹೋರಾಟ ಮಾಡ್ತಾ ಇದೀವಿ. ಇದು ಒಂಥರ ಹೋರಾಟನೇ. ಕರೆಕ್ಟಾಗಿರೋ ಜಾಗದಲ್ಲಿ ಹೋರಾಟ ಮಾಡ್ತಾ ಇದೀವಿ. ಎಲ್ರೂ ನಿಮ್ಮ ನಿಮ್ಮ ಮತನ ನೀವು ಇದೇ ಪಕ್ಷಕ್ಕೆ ಹಾಕಿ ಅಂತ ಕೇಳ್ತಾ ಇಲ್ಲ. ನಾವು ಯಾವ ಪಕ್ಷಕ್ಕೆ, ಪ್ರಜಾಕೀಯ ಪಕ್ಷದಿಂದ ನಿಂತವ್ರಿಗೆ ಹಾಕಿ ಅಂತ ಕೇಳ್ತಾ ಇಲ್ಲ. ನಿಮ್ಮ ಯಾರು ನಿಮ್ಗೆ ಓಟ್ಗೆ ಹಾಕಿ ಅಂತ ಕೇಳ್ತಾರೋ ತಗೊಳ್ಳಿ, ಹಾಕಿ. ಬಟ್ ಅವ್ರಿಗೆ ನೀವು ಒಂದು 5-6 ಪ್ರಶ್ನೆಗಳು ಕೇಳಿ. ನೀವು ಯಾರಿಗಾದ್ರೂ ಓಟ್ ಹಾಕಿ, ನಿಮ್ಮ ಮಾತನ್ನು ಕೇಳುವಂಥವ್ನಿಗೆ, ಅಭ್ಯರ್ಥಿಗೆ ನೀವು ಓಟ್ ಹಾಕಿ. ನಿಮ್ಮ ಫೋನ್ ನಂಬರ್ ಸಿಗ್ತೇನಪ್ಪ, ನಿಮ್ದು ಆಧಾರ್ ಕಾರ್ಡ್ ಇಲ್ಲಪ್ಪ, ಒಂದು 5,000 ರೂಪಾಯಿ ಮನೆ ಬಾಡಿಗೆ ಕೊಟ್ರೆ ನಾವು ಎಲ್ಲ ಡೀಟೇಲ್ಸ್ ಕೇಳ್ತೀವಿ. ನಿಮ್ಮ ಅಪ್ಪ ಎಲ್ಲಿ ಕೆಲಸ ಮಾಡೋದು, ನಿಮ್ಮ ಅಮ್ಮ ಎಲ್ಲಿ ಕೆಲಸ ಮಾಡೋದು, ನೀನೆಲ್ಲಿ ಮಾಡ್ತೀಯಾ, ಮದುವೆ ಆಗಿದ್ಯಾ, ಮಕ್ಳೆಷ್ಟು, ನೀರೆಷ್ಟು ಯೂಸ್ ಮಾಡ್ತೀಯಾ, ಎಲ್ಲ ಕೇಳ್ತೀವಿ. ಇಡೀ ದೇಶನೇ, ಇಡೀ 3,000 ಕೋಟಿ ದೇಶನೇ 500 ರೂಪಾಯಿಗೆ ಮಾರ್ಕೊಂಡ್ಬಿಡ್ತೀವಿ ನಾವು. 500,000 ರೂಪಾಯಿ ಮಾರ್ಕೊಂಡ್ಬಿಡ್ತೀವಿ. ಸೊ ಈ ವ್ಯವಸ್ಥೆ ಆಗಬಾರ್ದು. ಯಾರನ್ನ ಓಟ್ ಹಾಕಕ್ಕೆ, ಓಟ್ ಕೇಳಕ್ ಬಂದಾಗ ಧೈರ್ಯವಾಗಿ ಕೇಳಿ, ಯಾರಮ್ಮ ಅವ್ರು ದೊಡ್ಡವರಪ್ಪ, ಅವ್ರನ್ನ ಯಾಕೆ ಕೇಳೋದು ಅಂತಂದ್ರೆ, ನೋಡಿ ಪ್ರಜಾಕೀಯ ಇದೆ, ಓಟ್ ಹಾಕ್ಬಿಡಿ ಸೈಲೆಂಟಾಗಿ. ದೊಡ್ಡವರು ಕೇಳಲ್ಲ, ಮಾತುಕತೆ ಏನಪ್ಪ ಮಾಡಬೇಕು ಅಂತಂದ್ರೆ, ಇಲ್ಲ ಓಟ್ ಹಾಕಿ ಕೇಳಿ. ಅಷ್ಟಾದ್ರೂ ಭಾರತ ಮಾತೆಯ ಪಾದ ಸಾಕ್ಷಿಯಾಗಿ ಹೇಳ್ತಾ ಇದ್ದೀನಿ, ನೀವೆಲ್ಲ ನಾವೆಲ್ಲ ನಮ್ಮ ಕರ್ನಾಟಕ ಜನ ಎಲ್ಲ ಒಂದು ಪ್ರಮಾಣ ಮಾಡಿ ಇವತ್ತು, ನಾನು ಸೀರೆ, ಸಾರಾಯಿ, ಹಣ, ಚಿಲ್ಲರೆ ಕಾಸು ಕೊಡ್ತಕ್ಕಂಥ ಪಕ್ಷಕ್ಕಾಗ್ಲಿ ಅಥವಾ ವ್ಯಕ್ತಿಗಾಗ್ಲಿ ನನ್ನ ಓಟನ್ನು ಕೊಡಲ್ಲ ಅಂತ ಅಂದ್ಬಿಟ್ಟು ಭಾರತ ಮಾತೆ ಸಾಕ್ಷಿಯಾಗಿ ಪ್ರಮಾಣ ಮಾಡ್ಬಿಡಿ. ಚಿಟಿಕೆ ಹೊಡೆಯೋದ್ರಲ್ಲಿ ಭಾರತ ದೇಶ ಉದ್ಧಾರ ಆಗ್ಬಿಡ್ತದೆ. ನಾವೇ ಭ್ರಷ್ಟಾಚಾರ ಮಾಡ್ಕೊಂಡಿಲ್ಲಿ ನಾವೇ ಓಟ್ಗಳು ಹಾಕೊಂಡು, ನಾವೇ ಸೀರೆ ನಮ್ಮ ಮುಂದೆ ಹಂಚ್ತಾ ಇರ್ತಾರೆ, ಸಾರಾಯಿ ಸೀರೆ, ಅವ್ರಿಗೆ ಓಟ್ ಹಾಕ್ದೆ, ಏ ಅಣ್ಣಂಗೆ ಓಟ್ ಹಾಕು ಅಂತ. ಇದು ಎಷ್ಟು ಮಟ್ಟಕ್ಕೆ ಸರಿ? ಇದೆಲ್ಲನೂ ಹೋಗ್ಬೇಕು ಅಂತ ನಾವು ಒಂದು ಅಟ್ಲೀಸ್ಟ್ ಎಳಿಲ್ ಸೇವೆನಾದ್ರೂ ಮಾಡೋದು ಬೇಡ. ಪಾಪ ದೊಡ್ಡ ದೊಡ್ಡವರೆಲ್ಲ ನಿಂತ್ಕೊಂಡು ಭಾರತ ಮಾತೆ, ಭಾರತ ಹಿಂಗಿರ್ಬೇಕು ಹಂಗಿರ್ಬೇಕು ಅಂತ ಕನ್ಸ್ ಕಾಣುವಾಗ ನಾವೇ ಭ್ರಷ್ಟಾಚಾರಿಗಳಾದ್ರೆ ಹೆಂಗೆ? ಅದಕ್ಕೋಸ್ಕರ ಪ್ರಜಾಕೀಯ ಅಂತಕ್ಕಂಥದ್ದು ಒಂದು ವ್ಯವಸ್ಥೆ ಇದೆ. ಇದನ್ನ ನೋಡಿ ಓದಿ ಪ್ರಜಾಕೀಯಕ್ಕೆ ನಿಮ್ಮಿಷ್ಟ, ನಿಮಗೆ ಸರಿ ಅನ್ಸಿದ್ರೆ ಸಪೋರ್ಟ್ ಮಾಡಿ, ಇಲ್ಲಾಂದ್ರೆ ನಿಮಗೆ ಯಾರು ಇದಾರಲ್ಲ ಅವ್ರಿಗೆ ಸಪೋರ್ಟ್ ಮಾಡಿ. ಅವ್ರ ಹತ್ರ ಕೇಳ್ಬಿಡಿ, ನೋಡಪ್ಪ ನಿಮ್ಮ ಮುಂದೆ ಹಂಚ್ತಾ ಇರ್ತಾರಲ್ಲ, ಒಂಚೂರು ಬಾಯಿ ಬಿಟ್ಟು ಓಪನ್ ಮಾಡಿ ಹೇಳಿ. ನಿಮ್ಮ ಮುಂದೆ ಸೀರೆ ಸರ ಅಂತಾರೆ, ಹಂಚ್ಬೇಡಪ್ಪ ಈ ಸಲ, ಏ ದುಡ್ಡು ಖರ್ಚು ಮಾಡ್ಬೇಡಪ್ಪ ಈ ಸಲ, ಒಂದು 50 ಜನ ನಿಂತ್ಕೊಂಡು ಹೇಳ್ರಿ, ಯಾರು ಹೇಳಕ್ ರೆಡಿ ಇಲ್ಲ. ನಾವೆಲ್ಲ ಮತದಾನ ಮಾಡಬೇಕು, ಮತದಾನ 100% ಮತದಾನ ಆಗಬೇಕು, ಇದೆಲ್ಲ ಆಗಬೇಕು. ನಮ್ಮ ಸಿಸ್ಟಮ್ ಕಂಪ್ಲೀಟಾಗಿ ಚೇಂಜ್ ಆಗಬೇಕು ಅಂತಂದರೆ ಇವಾಗಿರ್ತಕ್ಕಂಥದ್ದು ಒಂದೇ ಆಶಾಕಿರಣ ಪ್ರಜಾಕೀಯ. ಪ್ರಜಾಕೀಯಕ್ಕೆ ಎಲ್ಲರೂ ಮತ ನೀಡಿ ನಿಮ್ಮ ಕಾರ್ಮಿಕನ ನೀವೇ ಆಯ್ಕೆ ಮಾಡ್ಕೊಳ್ಳಿ. ನೋಡಿ, ಅವ್ರಿಗೆ ನಿಮ್ಗೆ ಫೋನ್ ಮಾಡಿದ್ರೆ ಸಿಗ್ತಾರೆ, ಅವ್ರ Aadhaar card, ID card, address proof ಎಲ್ಲ ಇರುತ್ತೆ. ನಾವ್ರೇನಾದ್ರೂ 6 ತಿಂಗಳಿಗೆ ಒಂದ್ಸಲ ಪೋಲಿಂಗ್ ಮಾಡ್ತಾರೆ, ನಮಗೆ ಕರೆಕ್ಟಾಗಿ ಕೆಲಸ ಸಿಕ್ಕಿಲ್ಲ ಅಂದರೆ ಕೆಲಸದಿಂದ ಕೆಳಗಿಳಿತಾರೆ. ನಮ್ಮ ಏರಿಯಾಗೆ ಏನು ಬೇಕು, ನಮ್ಗೆ ಬಂದಿರೋ ದುಡ್ಡನ್ನ ಈ ಕ್ಷೇತ್ರಕ್ಕೆ ಇಷ್ಟು ದುಡ್ಡು ಅಲಾಟ್ ಆಗಿದೆ, ಇದನ್ನ ಏನು ಮಾಡಬೇಕು ಅಂತ ನಮ್ಮನ್ನೇ ಕೇಳ್ತಾರೆ. ಈ ಥರ ಕಾರ್ಮಿಕ ಬೇಕಾ ನಿಮಗೆ? 4 ವರ್ಷ 8 ತಿಂಗಳು ಕೈಗೆ ಸಿಗದಿರೋ, ಲಾಸ್ಟ್ 2 ತಿಂಗಳು ಕೈಗೆ ಸಿಗದಿರೋ ರಾಜ ಬೇಕಾ? ಯೋಚನೆ ಮಾಡಿ, ಮತದಾನ ಹಾಕಿ, ಮತದಾನ ಮಾಡಿ, ಮತ ಚಲಾವಣೆ ಮಾಡಿ, ನಿಮ್ಮ ಕಾರ್ಮಿಕನ ನೀವೇ ಸೆಲೆಕ್ಟ್ ಮಾಡ್ಕೊಳ್ಳಿ. Thank you.